ನಮಸ್ತೆ ಎಲ್ಲ ಸ್ವಾಭಿಮಾನದ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಪೌರ ನೌಕರರ ಬಂಧುಗಳೇ, ಸ್ವಾಭಿಮಾನದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮೆಲ್ಲ ಸ್ವಾಭಿಮಾನದ ಅಸ್ಮಿತೆ ಹೊಂದಿರತಕ್ಕಂಥ ನಮ್ಮ ನೌಕರ ಬಂಧುಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದ್ರೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಜಿ ಎಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇರ್ತಕ್ಕಂಥ ರಥ ಇವಾಗ ಪ್ರಭಾಕರ್ ಅವ್ರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ. ಈ ಸಂಘ ಈಗ ಎರಡನೇ ಬಾರಿಗೆ, ಹಿಂದೆ ನಾವು ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಪ್ರತಿಭಟನೆ ಕರೆ ಕೊಟ್ಟಾಗ ರಾಜ್ಯಾದ್ಯಂತ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗಿದೆ. ನಿಮ್ಮ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ತಮ್ಮ ಶ್ರಮದಿಂದ ಸರ್ಕಾರ ಒಂದು ಐತಿಹಾಸಿಕ ನಿರ್ಣಯಗಳನ್ನ ಮಾಡಿ ಒಂದು ಪ್ರೊಸೀಡಿಂಗ್ಸ್ ಕಾಪಿಯನ್ನು ತರುವ ಮಟ್ಟಕ್ಕೆ ಈ ಸಂಘ ಬೆಳವಣಿಗೆ ಆಗಿದೆ. ಯಾವತ್ತು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಯಾರಿಗೆ ಗೈರುಹಾಜರಾಗಿ ಪ್ರತಿಭಟನೆ ಮಾಡಿದ ಅವ್ರಿಗೆಲ್ಲ ಕೂಡ ಸಂಬಳವನ್ನು ಕೊಡ್ಸಕ್ಕಂಥದ್ದಕ್ಕೆ, ರಜಾ ನವೀಕರಣ ಮಾಡತಕ್ಕಂಥದ್ದಕ್ಕೆ, ನೇರ ಪಾವತಿ, ಗುತ್ತಿಗೆ, ಹೊರಗುತ್ತಿಗೆ, ವಾಹನ ಚಾಲಕರಿಗೆ, ಲೈನ್ ಮ್ಯಾನ್ಗಳಿಗೆ, ಎಸ್ ಟಿ ಪಿ ವರ್ಕರ್ಸ್ಗಳಿಗೆ, ಎಲ್ಲ ಪೌರ ಸೇವಾ ಪೌರ ನೌಕರರುಗಳಿಗೆ ಮಾಡಿರ್ತಕ್ಕಂಥ ಒಂದು ಐತಿಹಾಸಿಕ ಗೆಲುವಿನ ಸಂಘ ಯಾವ್ದಾರ ಇದ್ರೆ, ಇವತ್ತು ಎಸ್ ಎಫ್ ಸಿ ಇಂದ ಸಂಬಳ ಬರ್ತಾ ಇರ್ತದಕ್ಕೆ ಯಾವ್ದಾರ ಸಂಘ ಶ್ರಮ ಹಾಕಿದ್ದಂತೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ. ನಮ್ಮ ಗತವೈಭವವನ್ನು.